ಹಾಯ್ ಫ್ರೆಂಡ್ಸ್, ಇವತ್ತು ನಾನೇ ಬೆಳೆದಿರೋ ಬೆಂಡೆಕಾಯಿ ಗಿಡ, ಬೆಂಡೆಕಾಯಲ್ಲಿ ಕುರ್ಕುರೆ ಮಾಡ್ಕೊಂಡು ತಿನ್ನೋಣ. ನೋಡಿ, ನಾನು ನಿಮಗೆ ವಿಡಿಯೋಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಬೆಂಡೆಕಾಯಿಗಳೆಲ್ಲ ಬಿಟ್ಟಿದೆ ಅಂತ. ಸೊ ಇವತ್ತು ಬೆಂಡೆಕಾಯಲ್ಲಿ ನಾವು ಕುರ್ಕುರೆ ಮಾಡ್ಕೊಂಡು ತಿನ್ನೋಣ. ನೋಡಿ, ನೋಡ್ತಾ ಇದ್ದೀರಾ ಇಲ್ಲಿ ಬೆಂಡೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನೋಡಿ. ಇವತ್ತು ಈ ಬೆಂಡೆಕಾಯಲ್ಲಿ ಕುರ್ಕುರೆ ಮಾಡ್ಕೊಂಡು ತಿನ್ನೋಣ. ನೋಡಿ ಫ್ರೆಂಡ್ಸ್, ಇದು ನಾನೇ ಬೆಳೆದಿರೋ ಬೆಂಡೆಕಾಯಿಗಳು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಹ್ಞೂ ಬೆಂಡೆಕಾಯಿನ ಸಣ್ಣ ಸಣ್ಣ ಹೋಳಾಗಿ ಮಾಡಿ ಅದರಲ್ಲಿರೋ ಬೀಜನೆಲ್ಲ ತೆಗೆದು ಬಿಡಬೇಕು. ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ, ಈ ಥರ ಮಾಡಬೇಕು. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಬೆಂಡೆಕಾಯಿನ. ಅದಕ್ಕೆ ಏನೇನು ಹಾಕಬೇಕಂತ ಹೇಳ್ತೀನಿ. ಮೊದಲು ಕಡಲೆ ಹಿಟ್ಟು ಎರಡು ಸ್ಪೂನು, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಮತ್ತು ಜೀರಿಗೆ ಪುಡಿ ಮತ್ತು ಅಕ್ಕಿ ಹಸಿಟ್ಟು ಎರಡು ಸ್ಪೂನು ಮತ್ತು ಖಾರದ ಪುಡಿ, ಇಷ್ಟನ್ನು ಹಾಕಿ ಬೆಂಡೆಕಾಯಿಗೆ ಕಲಿಸ್ಬೇಕು. ಒಂದು ಸ್ಪೂನಲ್ಲಿ ಹಾಕಿ ಚೆನ್ನಾಗಿ ಕಲಸಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಂಡು ಅದನ್ನು ಬೋಂಡಂತ ಹದಕ್ಕೆ ನಾವು ಕಲಿಸ್ಬೇಕು. ನೆಕ್ಸ್ಟು ಬಾಣಲಿಯಲ್ಲಿ ಎಣ್ಣೆ ಬಿಸಿ ಮಾಡಿ ಇಟ್ಕೊಂಡು ಒಂದೊಂದೇ ಪೀಸ್ ಬೆಂಡೆಕಾಯಿನ ಎತ್ತಿ ಬಾಣಲಿಯಲ್ಲಿ ಹಾಕಿ ಕರಿಯೋದು ಅಷ್ಟೇ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಕರಿಬೇಕು. ಚಿಕ್ಕ ಮಕ್ಕಳು ಬೆಂಡೆಕಾಯಿನ ತಿನ್ನೋದಿಲ್ಲ. ಚಿಕ್ಕ ಮಕ್ಳಿಗೋಸ್ಕರನೇ ಈ ರೆಸಿಪಿ ನಾನು ಮಾಡಿರೋದು. ಈ ಥರ ಮಾಡಿ ನೀವು ಅವ್ರಿಗೆ ತಿನ್ನಿಸ್ಬೋದು.
ಇದೇ ಥರ ಹೆಚ್ಚಿನ ರೆಸಿಪೀಸ್ಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತುಂಬ ವೀಡಿಯೋಸ್ನ ಈ ಥರ ಮಾಡಿ ಹಾಕ್ತಾನೇ ಇರ್ತೀನಿ. ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ಮೇಲೆ ಅವರು ಚೆನ್ನಾಗಿದೆ ಅಂತ ಹೇಳಿದ್ರೆ ನನಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. Thanks for watching.